ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಪರಿಸರ ಸಂರಕ್ಷಣೆಗಾಗಿ ಪ್ಲಾಸ್ಟಿಕ್ ಮುಕ್ತ ನಗರಕ್ಕೆ ಜಾಗೃತಿ ಜಾಥಾ. ಗಂಗಾವತಿ ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಗಂಗಾವತಿ ನಗರಸಭೆ ಸೇರಿದಂತೆ ಪರಿಸರವಾದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಬುಧವಾರದಂದು ಏಕ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಜನಜಾಗೃತಿ ಜಾಥಾ ಜರುಗಿತು. ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ಎಸ್ ನಾಯ್ಕ್, ನ್ಯಾಯಮೂರ್ತಿಗಳಾದ ರಮೇಶ್ ಗಾಣಿಗ, ನಾಗೇಶ್ ಸೇರಿದಂತೆ ನಗರಸಭೆಯ ಅಧ್ಯಕ್ಷರು, ಪೌರಾಯುಕ್ತರು, ವಕೀಲರ ಸಂಘದ ಅಧ್ಯಕ್ಷರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ನಾಯಕ್ ಮಾತನಾಡಿ, ಜನ ಹಾಗೂ ಜಾನುವಾರುಗಳ ಮೇಲೆ, ನಮ್ಮ ಸುತ್ತಮುತ್ತಲಿನ ಪರಿಸರದ ಮೇಲೆ ಪ್ಲಾಸ್ಟಿಕ್ ಅತ್ಯಂತ ಮಾರಕವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನ ತ್ಯಜಿಸಬೇಕೆಂದು ತಿಳಿಸಿದರು. ಜಾಗೃತಿ ಜಾಥಾದಲ್ಲಿ ಹಿರಿಯ ವೈದ್ಯರಾದ doctor G Chandrappa, doctor A Somaraj, B Pranesh, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕರು, ಉಪನ್ಯಾಸಕರು ಜಾಥಾದಲ್ಲಿ ಪಾಲ್ಗೊಂಡು ಜನಜಾಗೃತಿ ಮೂಡಿಸಿದರು.
ಅದ್ರ ಜೊತೆಗೆ ನಿನ್ನ ಅಂಗಡಿ ಮುಂದೆ ಎರಡು ಡಸ್ಟ್ಬಿನ್ ಇರ್ಬೇಕು. ನೋಡಿ, ಇಲ್ಲಿ ಬಿಸಾಕಿದೆಯಾ? ನಿನಗೆ ಭಾಳ ಸಲ ವಾರ್ನ್ ಮಾಡಿದ್ರೆ ನಾನು. ಅಲ್ಲಿ ಅಲ್ಲಿ ಹೆಂಗ್ ಚಂದ ಕಾಣುತ್ತೆ ನಿನಗೆ? ಎಲ್ಲಿದಾವು? ಇಲ್ಲ, ನೀನು ಅರ್ಥ ಮಾಡ್ಕೋಬೇಕು ಸ್ವಲ್ಪ. ಇಲ್ಲಿ ನೋಡ್ಬಾ, ಇಲ್ಲಿ ಅಂಗಡಿ ಮುಂದೆ ನೋಡು. ಇಲ್ಲ ಅಂದ್ರೆ ನಿಮ್ಮ ಮೇಲೆ
ನಾವು ಅಲ್ಲಿ ಮನ್ಯಾಗ ಅದಕ್ಕೆ ಪೂಜೆ ಮಾಡ್ತೀವಿ, ಮೂವತ್ಮೂರು ಕೋಟಿ ದೇವ್ರ ಅದಾನ. ಆದ್ರೆ ಇಲ್ಲಿ ಅದಕ್ಕೆ ವಿಷ ತಿನ್ನಿಸ್ತೀವಿ. ಇದು ಯಾವ ನ್ಯಾಯ?
ಅವ್ರು ಕಂಪಲ್ಸರಿ ಸರ್ ಅದು.
ಮತ್ತ ಅದಕ್ಕೆ ಹೇಳಕತ್ತದ ನಾವು. ನಾವು ಅಲ್ಲಿ ಹೊರಗ ಅದೇನು ಮೂರ್ತಿಗೆ ಪೂಜೆ ಮಾಡೋದು, ಅದಕ್ಕೆ ವಿಷ ತಿನ್ಸೋದು, ದೇವ್ರ ಮೆಚ್ಚಬೇಕಲ್ಲ ನಮ್ಗೆ.
ಅದನ್ನ ಪೂಜೆ ಮಾಡೋದಲ್ಲ, ಹಿಂಗ್ ಮಾಡಿ ಇಂಡೈರೆಕ್ಟ್ ಆಗಿ.
ಅದಕ್ಕೆ ಹೇಳಕದ, ನೀವು ಬದಲಾವಣೆ ಬೇಕು, ನಾವು ಆಗ್ಬೇಕು, ಎಲ್ಲರೂ ಬದಲಾವಣೆ ಮಾಡ್ರಿ.
ಅದ್ರ ಜೊತೆಗೆ ಈ ಕಸನ ರೋಡ್ ಹಾಕಂಗಿಲ್ಲ, ಬೆಳಗ್ಗೆ ಗಾಡಿಗೆ ಹಾಕ್ಬೇಕು.
ಅದಕ್ಕೆ ಗಾಡಿಗೆ ಹಾಕ್ಸೋ ವ್ಯವಸ್ಥೆ ಮಾಡ್ರಿ.
ಇಲ್ಲ ಅಂದ್ರೆ ನಾವು ಬನ್ನಿ. ಅಲ್ಲಪ್ಪ, ಇದ್ರ ಪಾವ್ ಕೆಜಿ ಹಾಕಕ್ಕಾಗಲ್ಲ. ಜಡ್ಜ್ ಸರ್ ಬಂದ್ರೆ ಇವತ್ತು ಗೊತ್ತಾ?
ಕಟ್ಕೊಡ್ತಿರಲ್ಲ ಈ ತರ ಪೇಪರ್ ಈಗ ರಿಲಯನ್ಸ್ ಕಟ್ಕೊಡ್ತಾರಲ್ಲ, ಆ ತರ ಕಟ್ಕೊಡ್ರಿ, ಪೇಪರ್ ಕಟ್ಕೊಡ್ರಿ.
ಯಜಮಾನ್ರ, ಸ್ವಲ್ಪ ಎಲ್ಲ ಬ್ಯಾನ್ ಮಾಡ್ಬಿಡ್ರಿಪ್ಪ, ದಯವಿಟ್ಟು ಬ್ಯಾನ್ ಮಾಡ್ರಿ.
ಶೇಕ್ ಅಂದ್ರೆ ಇಂಥ ಕವರ್ ಯೂಸ್ ಮಾಡ್ಬಾರ್ದು. ಈ ರೀತಿ ಪೇಪರ್ ಅಲ್ಲಿ ಕಟ್ಕೊಡ್ರಿ ಬೇಕಾದ್ರೆ. ಈಗ ರಿಲಯನ್ಸ್ ಕಟ್ಕೊಡ್ತಾರಿಲ್ಲ, ಇದು ಅಲ್ಲೇ ಮಾಡಿ. ನೀವು ಯಾರನ್ನ ಕಸ್ಟಮರ್ ಕೇಳಿದ್ರೆ ನಮಗೆ ನಮ್ಮ ಮೇಲೆ ಕೇಸ್ ಆಗ್ತದೆ, ನಾವು ಒಲ್ಲೆ ಅಂತ ಹೇಳ್ರಿ.
ಈಗ
ಕಸ್ಟಮರ್ಗೆ ಹೇಳ್ರಿ, ಕನ್ವಿನ್ಸ್ ಮಾಡ್ರಿ, ಬ್ಯಾಕ್ ತಗೊಂಬಂದ್ ಹೇಳ್ರಿ ನೆಕ್ಸ್ಟ್ ಟೈಮ್.
ಈಗ ನಿಮ್ದ ನಮ್ದ ನಮ್ದೇನ ಅನ್ಯ ರಾಜ್ಯದ ಸಮಾಜಗಳಿದಾರ, ನೀವೆಲ್ಲ ಮೊದ್ಲು ಪ್ರಕೃತಿನ ಆರಾಧನೆ ಮಾಡಾರೆ, ನೀವೊಂದ್ ಸ್ವಲ್ಪ ಕೋಆಪರೇಟ್ ಮಾಡಿ ಸಹಕಾರ ಮಾಡ್ಬೇಕಷ್ಟೇ.
ನೀವು ಇದು ಪ್ಲಾಸ್ಟಿಕ್, ಈ ಪ್ಲಾಸ್ಟಿಕ್ ಕವರ್ಲಿಂದ ಏನಾಯ್ತು ಗೊತ್ತಾ? ಪ್ಲಾಸ್ಟಿಕ್ ಕವರ್ ರಾತ್ರಿ ಆಕಳ ಆಕಳುಗಳು ತಿಂತಾ ಇದಾವೆ, ಆಕಳುಗಳು ತಿಂದು ತ್ರಾಸ ಆಗ್ತಾ ಇದಾವೆ.
ಅಲ್ರಿ, ನೀವು ದಿನ ಗೋಪೂಜೆ ಮಾಡ್ತಾರೆ,
ನಾವೇನ್ ಮಾಡಕತ್ತೀವಿ ಅಂದ್ರ ಮೂರ್ತಿ ಪೂಜೆ ಮಾಡ್ದಂಗ ಇಲ್ಲಿ ಮೇನ್ ಮಾಡ್ಬೇಕಾದ್ರೆ ಪರಿಸರ ಪೂಜೆ ಮಾಡ್ಬೇಕಾಯ್ತು.
ಪರಿಸರ ಪೂಜೆ ಹಂಗಾಗೈತೆ.
ಅದಕ್ಕೆ ದಯವಿಟ್ಟು ನಾವು ಹಂಗ್ ಮಾಡೋಣ ಅಂತ ಇಷ್ಟ, ನಮ್ಮಲ್ಲೇ ನಾವು ಬದಲಾವಣೆ ಆಗೋಣ ಅಂತ ಇಷ್ಟ.
ನೀವು ಕಸ್ಟಮರ್ಗೆ ಹೇಳ್ರಿ ಇದೇ ತರ ಮಾಡಿಕೊಡ್ರಿ. ಏನಮ್ಮ, ನೀವು ಎಲ್ಲರೂ ಕೋಪರೇಟ್ ಮಾಡ್ಬೇಕು, ಎಲ್ಲರೂ ನೀವೆಲ್ಲರೂ ಚೀಲ ತರಬೇಕು. ಹಾ
ಕಮ್ಮಿ ಮಾಡ್ಬೇಕ್ರಿ, ಕಮ್ಮಿ ಮಾಡಿದ್ರೆ ನಿಮಗೆ ಕೇಳ್ಬಾರ್ದು, ಕಮ್ಮಿ ಮಾಡಿದ್ರೆ ನಿಮಗೆ
ಹಾ ಹಾ
ಆದಷ್ಟಲ್ಲ, ಸಂಪೂರ್ಣ ಕಡಿಮೆ ಮಾಡ್ಬೇಕು.
ಒಳ್ಳೇದು.
ನಾಳೆ ಮೂವತ್ತೊಂದನೇ ತಾರೀಕಿಗೆ ಕಟ್ಟೆ.
ಏನಾಗಲ್ಲ ಸ್ವಲ್ಪ.
ನೀವೇ ಕೊಡಬೇಕು, ನೀವೇ ಇದು ಮಾಡಬೇಕು, ಅದು ಹೇಳ್ತಾರೆ.
ಹಾ, ಅದು ಎಲ್ಲರ
ನೋಡ್ರಿ ಸೇಟು, ಮೂವತ್ತೊಂದರ ನಂತರ ನಾವು ನಿರ್ದಾಕ್ಷಿಣ್ಯವಾಗಿ ಕೇಸ್ ಬುಕ್ ಮಾಡ್ತೀವಿ.
ಪಾಪ ಮಾಡ್ದಂಗ ಆಗತ್ತದು.
ಮೂವತ್ತೊಂದರ ತನಕ ನಿಮ್ ಇದ್ದು ಕ್ಲಿಯರ್ ಮಾಡಿ, ಅದಕ್ಕೇನು ಮಾಡಲ್ಲ ನಂತರ.
ಇದ್ರೆ ಮತ್ತೆ ಬಚ್ಚಿಡೋದಲ್ಲ, ನಮ್ಮ ಮುನ್ಸಿಪಾಲ್ಟಿ ಗಾಡಿ ಹಾಕ್ಬಿಡ್ರಿ.
ಅಲ್ಲ, ಮೂವತ್ತೊಂದರ ಮೇಲೆ ಆಕ್ಷನ್ ಎಫ್ I R ಮಾಡ್ತಾರೆ.
ಗಾಡಿ ಎಫ್ I R ಮಾಡಿ ಕೇಸ್ ಬುಕ್ ಮಾಡಿ ಸುಮ್ಮನೆ ಅವ್ರ ತಕ ಇವ್ರ ತಕ ಮಾಡ್ತಾರೆ.
ಸ್ವಲ್ಪ ಕೋಪರೇಟ್ ಮಾಡ್ರಿ, ಎಲ್ಲರಿಗೂ ಹೇಳ್ರಿ. ಈ ಪೇಪರ್ ಫೋಟೋ ತೆಗೆದು ಗ್ರೂಪ್ನ ಹಾಕಿ, ಈ ತರ ಹಾಕಿ ಕಿರಾಣಿ ಅಂಗಡಿ ಹೆಸರು ಅದು ಬೇಡ್ರಿ, ಇದೇ ಕರೆಕ್ಟ್ ಇವ್ರಿಗೆ.
ಇದು ಕರೆಕ್ಟ್. ಸ್ವಲ್ಪ ತೋರ್ಸ್ರಿ, ಸ್ವಲ್ಪ ತೋರ್ಸ್ರಿ ಸರ್.
ಇದು ಕರೆಕ್ಟ್ ಆಗಂಗಿಲ್ಲ, ಇದು ಕರೆಕ್ಟ್ ಆಗತ್ತೆ.
ಈ ಕಡೆ ತೋರ್ಸ್ರಿ ಸರ್, ಯಾವ್ದು ಯೂಸ್ ಮಾಡ್ಬೇಕು. ಹಾಂ, ರೈಟ್, ಎಸ್.
ಮಾಡ್ರಿ. ಈಗ ನಿಮ್ ಮೂವತ್ತೊಂದರ ತನಕ ಇದಾವಲ್ಲ, ಖಾಲಿ ಮಾಡ್ರಿ. ಮೂವತ್ತೊಂದರ ನಂತರ ತರಿಸ್ಬೇಡ್ರಿ. ಬಟ್ಟಿದನಾಗ್ಲಿ.
ಸಹಕಾರ ಇರ್ಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗಂಗಾವತಿ ನಗರದಲ್ಲಿ ಐತಿಹಾಸಿಕ ದಿನ. ಇವತ್ತು ಗಂಗಾವತಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನದ ಅಂಗವಾಗಿ ನಡೆದ ಪಾದಯಾತ್ರೆಯಲ್ಲಿ ನ್ಯಾಯಾಧೀಶರು ನೇತೃತ್ವವನ್ನು ವಹಿಸಿ ಪ್ರತಿಯೊಂದು ಅಂಗಡಿಗಳಿಗೂ ಮತ್ತು ವ್ಯಾಪಾರಸ್ಥರ ಹತ್ತಿರ ಹೋಗಿ ಈ ಪ್ಲಾಸ್ಟಿಕ್ ಬಳಕೆ ಬಗ್ಗೆ, ಇದರ ದುಷ್ಪರಿಣಾಮ ಬಗ್ಗೆ ಅವರಿಗೆ ತಿಳು ತಿಳುವಳಿಕೆಯನ್ನು ಕೊಟ್ಟರು, ಅರಿವನ್ನು ಕೊಟ್ಟರು. ಇದು ಒಂದು ಒಂದು ಸಂಚಲನವನ್ನು ಸಂಚಲನ ಗಂಗಾವತಿಯಲ್ಲಿ ಮೂಡಿತು. ಈ ಅಭಿಯಾನದಲ್ಲಿ ಹಿರಿಯ ವೈದ್ಯರ ವೈದ್ಯರ ಡಾಕ್ಟರ್ ಚಂದ್ರಪ್ಪ ಅವರು, ಡಾಕ್ಟರ್ ಸೋಮರಾಜ್ ಸರ್ ಮತ್ತು ಅಂತಾರಾಷ್ಟ್ರೀಯ ಹಾಸ್ಯ ಬ್ರಹ್ಮರಾದ ಪ್ರಾ ಗಂಗಾವತಿ ಪ್ರಾಣೇಶ್ ಅವರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪ್ರತಿನಿಧಿಗಳು, ಸದಸ್ಯರು ಈ ಅಭಿಯಾನದಲ್ಲಿ ಬಂದಿದ್ದರು, ಭಾಗವಹಿಸಿದರು. ನಗರಸಭೆಯ ಪೌರಾಯುಕ್ತರು, ಆಮೇಲೆ ನಗರಸಭೆಯ ಎಲ್ಲ ಸದಸ್ಯರು, ಪೌರ ಕಾರ್ಮಿಕರು ಇದರಲ್ಲಿ ಭಾಗವಹಿಸಿದರು. ಇದು ನಿಜವಾಗ್ಲೂ ಇವತ್ತು ಈ ಒಂದು ನಾವೇನು ಮಾಡ್ಬೇಕಂತ ಹೊಂಟಿದ್ವಿ, ಪ್ಲಾಸ್ಟಿಕ್ ಮುಕ್ತ ಗಂಗಾವತಿ ಮಾಡ್ಬೇಕಂತ ಏನು ಹೋಗ್ತಾ ಇದ್ವಿ, ಅದಕ್ಕೆ ಒಂದು ಮುನ್ನುಡಿಯನ್ನು ಇವತ್ತು ಬರೆದಿದೆ. ಈ ಅಭಿಯಾನದಲ್ಲಿ ಭಾಗವಹಿಸಿದ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅಭಿಯಾನ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಮೊನ್ನೆ ಸೋಮವಾರ ದಿನ ಮಾನ್ಯ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ನಾವು ನಗರಸಭೆಯಲ್ಲಿ ಎಲ್ಲ ಅಂಗಡಿ ಮಾಲೀಕರನ್ನ ಮತ್ತು ಗ್ರಾಹಕರನ್ನ ಎಲ್ಲ ಕರೆದು ಒಂದು ಸಭೆಯನ್ನು ಮಾಡಿ ಈ ತಿಂಗಳ ಮೂವತ್ತೊಂದರ ಒಳಗಡೆ ತಮ್ಮಲ್ಲಿ ಏನು ಪ್ಲಾಸ್ಟಿಕ್ ಇದೆ ಅದನ್ನೆಲ್ಲ ಕಡಿಮೆ ಮಾಡಿ ಎಲ್ಲ ಕಂಪ್ಲೀಟ್ ಆಗಿ ಅವರೆಲ್ಲ ತಕೊಂಡ್ಬಿಡ್ಬೇಕು. ಆಫ್ಟರ್ ತರ್ಟಿ ಫಸ್ಟ್ ವರೆಗೆ ಟೈಮ್ ಕೊಡಿದ್ರೆ ಮೂವತ್ತೊಂದು ಆದ ನಂತರ ಅವ್ರ ಮೇಲೆ ಡೈರೆಕ್ಟ್ ಆಗಿ ಒಂದು ಕೇಸ್ ಮಾಡೋ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಈಗ ಮೂವತ್ತೊಂದರವರೆಗೆ ಯಾಕೆ ಟೈಮ್ ಕೊಟ್ಟಿದ್ದೀವಿ ಅಂದರೆ, ಈಗಾಗಲೇ ಅವರು ತಂದ್ಕೊಂಡಿರ್ತಾರೆ ವ್ಯಾಪಾರಸ್ಥರು, ಒಂದೇ ಸಲ ರೇಟ್ ಮಾಡಿದ್ರೆ ನಮಗೆ ಈ ಥರ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಫಿಫ್ಟೀನ್ ಡೇಸ್ ಮಾನ್ಯ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಒಂದು ಸಭೆಯನ್ನು ಮಾಡಿ ಹದಿನೈದು ದಿನ ಟೈಮ್ ಕೊಟ್ಟಿದ್ವಿ. ಹದಿನೈದು ದಿನ ಒಳಗಡೆ ತಮ್ಮಲ್ಲಿರೋ ಒಂದು ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ಅವರು ಅದನ್ನ ಕ್ಲೀನ್ ಕ್ಲೋಸ್ ಮಾಡ್ಕೋಬೇಕು. ಆ ಕ್ಲೋಸ್ ಮಾಡ್ಕೊಳ್ಳಿಲ್ಲ ಮಾರ ಅದೇ ಅದೇ ರೀತಿ ಕಂಟಿನ್ಯೂ ಮಾಡ್ತಾರೆ ಒಂದನೇ ತಾರೀಕಿಂದ ಅಂತ ಹೇಳಿದ್ರೆ ಅವ್ರಿಗೆ ಫೈನ್ ಹಾಕೋದು, ಎಫ್ ಐ ಆರ್ ಮಾಡೋದು, ಇಂಥ ಒಂದು ಕಠಿಣ ಕ್ರಮಗಳನ್ನು ನಾವು ಈಗಾಗಲೇ ಜರುಗಿಸ್ಲಿಕ್ಕೆ ಒಂದೆಲ್ಲ ಪೇಪರ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ದಯಮಾಡಿ ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಎಲ್ಲ ಗ್ರಾಹಕರು, ಹೋಟೆಲ್ ಮಾಲೀಕರು, ಕಿರಾಣಿ ಅಂಗಡಿ ವ್ಯಾಪಾರಸ್ಥರು, ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರು, ಅದೇ ರೀತಿಯಾಗಿ ಎಲ್ಲಾ ತರಹದ ಏನು ಅಂಗಡಿ ವ್ಯಾಪಾರಸ್ಥರಿದ್ದಾರೆ ತಮ್ಮಲ್ಲಿರುವ ಒಂದು ಪ್ಲಾಸ್ಟಿಕ್ ಅನ್ನ ಇಮಿಡಿಯೇಟ್ ಆಗಿ ನಿರ್ಬಂಧಿಸಲಾಗಿದೆ. ಒಂದನೇ ತಾರೀಕು ಮೇಲೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಅನ್ನು ನಾವು ಅಲೋ ಮಾಡೋದಿಲ್ಲ. ದಯಮಾಡಿ ತಮ್ಮ ಮೇಲೆ ಯಾವುದು ಕೇಸ್ ಹಾಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಡಿ. ದಯಮಾಡಿ ನಗರಸಭೆಗೆ ನಮಗೆ ಒಂದು ಸಹಕಾರ್ಯ ಮಾಡಿ ಅಂತೇಳಿ ನಾವು ಎಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ.
ಈಗ ಏನಿಲ್ಲ, ಎರಡ್ ಸಾವಿರದ ಇಪ್ಪತ್ತೈದದಾಗ ಬರೀ ಕವರ್ ಬೇಕಂತಾರೆ ಜನರು. ಅವಾಗ ಆರೋಗ್ಯದ ಕಾಲ ಇತ್ತು, ಈಗ ರೋಗದ ಕಾಲ ಆಗ್ಬಿಟ್ಟೈತಿ. ಈಗ ಹಂಗಾಗಿ ಏನಾಗುತ್ತೆ, ಜನರಿಗೆ ಇದೇ ಆಯ್ತಲ್ಲ, ಮುಂದಿನ ಎಚ್ಚರಿಕೆ ಕೊಡಬೇಕು. ಪದೇ ಪದೇ ಬಂದು ಅವ್ರಿಗೆ ಎಚ್ಚರಿಕೆ ಕೊಟ್ಕೊಂತ ಹೋದ್ರಪ್ಪ ಅಂದ್ರೆ ಮುಂದೆ ಯಾವುದೋ ಕವರ್ ಇರುವುದಿಲ್ಲ, ಬ್ಯಾನ್ ಹಾಕೊಂತ ಹೋಗ್ತೈತೆ. ಇಲ್ಲಿಗೆ ಬಂದ್ರೆ ಅದೇ ರಾಗ ಅದೇ ಹಾಡು.
ಪ್ಲಾಸ್ಟಿಕ್ ನಿಷೇಧ ಆಗ್ಲೇಬೇಕು, ಪ್ಲಾಸ್ಟಿಕ್ ನಿಷೇಧ ಆಗ್ಲೇಬೇಕು, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಪ್ಲಾಸ್ಟಿಕ್ ನಿಷೇಧ ಆಗ್ಲೇಬೇಕು, ಪ್ಲಾಸ್ಟಿಕ್ ನಿಷೇಧ ಆಗ್ಲೇಬೇಕು.
ಅಂಗವಾಗಿ ಇವತ್ತೊಂದು ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಮತ್ತು ವಿವಿಧ ಸಂಘಟನೆಗಳ ಜೊತೆಗೆ ಆಯೋಜನೆ ಮಾಡಲಾಗಿತ್ತು. ಅದರ ಅಂತಿಮ ಭಾಗವಾಗಿ ತಾವೆಲ್ಲರೂ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಬೇಕು ಅನ್ನುವಂಥದ್ದು ಸಂಘಟಕರ ಇಚ್ಛೆ. ಹಾಗಾಗಿ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ನಮ್ಮೆಲ್ಲರನ್ನ ಉದ್ದೇಶಿಸಿ ಪ್ರತಿಜ್ಞಾ ವಿಧಿಯನ್ನ ಈಗ ಬೋಧಿಸಿದ್ದಾರೆ. ತಾವೆಲ್ಲರೂ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಬೇಕಾಗಿದೆ. ಹಾಗಾಗಿ ವಿವಿಧ ಸಂಘಟನೆ ಎಲ್ಲ ಆ ನಾಗರಿಕರು ವೇದಿಕೆ ಮುಂಭಾಗದಲ್ಲಿ ಬರಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತೇನೆ. ಮುಂದೆ ಇರುವಂತ ಎಲ್ಲ ನಾಗರಿಕರು ಕಾರ್ಯಕ್ರಮದ ಮುಂಭಾಗದಲ್ಲಿ ಆಗಮಿಸುವುದರ ಮೂಲಕ ತಮ್ಮ ಕೈಗಳನ್ನ ಮುಂದೆ ಚಾಚುವುದರ ಮೂಲಕ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರಿಗೆ ಏನು ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಿದ್ದಾರೆ, ಆ ಪ್ರತಿಜ್ಞಾ ವಿಧಿಯನ್ನ ತಾವೆಲ್ಲ ಹೇಳೋದ್ರ ಮೂಲಕ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿ ನಗರಕ್ಕಾಗಿ ನಾವೆಲ್ಲ ಪ್ರತಿಜ್ಞೆಯನ್ನ ಮಾಡೋಣ. ಮಾನ್ಯ ನ್ಯಾಯಾಧೀಶರೀಗ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಿದ್ದಾರೆ.
ಪ್ರಜ್ಞಾವಂತ ನಾಗರಿಕರಾದ ನಾವುಗಳು ಏಕಬಳಕೆ ಪ್ಲಾಸ್ಟಿಕ್ ಚೀಲಗಳನ್ನು ಹಾಗೂ ಏಕಬಳಕೆ ಇತರೆ ಪ್ಲಾಸ್ಟಿಕ್ ಉತ್ಪಾದನೆಗಳನ್ನು ಬಳಸುವುದಿಲ್ಲ ಮತ್ತು ಮರುಬಳಕೆಯ ಪ್ಲಾಸ್ಟಿಕ್ ಚೀಲ ಬಾಟಲ್ಗಳನ್ನು ಇತರೆ ಉತ್ಪಾದನೆಗಳನ್ನು ಎಲ್ಲಿಂದೆಲ್ಲೆಂದರಲ್ಲಿ ಎಸೆಯದೆ ಅವುಗಳನ್ನು ಮರುಬಳಕೆಗೆ ಉಪಯೋಗಿಸುತ್ತೇವೆ. ಇಲ್ಲ ಅವುಗಳನ್ನು ಸಂಗ್ರಹಿಸಿ ಸರಿಯಾದ ಕ್ರಮದಲ್ಲಿ ವಿಲೇವಾರಿ ಮಾಡುತ್ತೇವೆಂದು ಜವಾಬ್ದಾರಿಯುತ ನಾಗರಿಕರಾದ ನಾವುಗಳು ಪರಿಸರ ಕಾಪಾಡುವ ದೃಷ್ಟಿಯಿಂದ ಹಾಗೂ ಸಂವಿಧಾನದ ಆಶಯದಂತೆ ಸ್ವಚ್ಛ, ಸುಂದರ, ಆರೋಗ್ಯ ಪೂರ್ಣ ದೇಶ ನಿರ್ಮಾಣ ಮಾಡುವ ದೆಸೆಯಿಂದ ಪ್ಲಾಸ್ಟಿಕ್ ಅನ್ನು ಜಾಗರೂಕತೆಯಿಂದ ಬಳಸುತ್ತೇವೆ ಎಂದು ಪಂಚಭೂತಗಳ ಮೇಲೆ ಪ್ರಮಾಣ ಮಾಡುತ್ತೇವೆ. ಸ್ವಚ್ಛಮೇವ.
ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನು ಮಾಡುವ ಉದ್ದೇಶದಿಂದ ನಮ್ಮ ನ್ಯಾಯಾಲಯದ ಮೂರು ಜನ ನ್ಯಾಯಾಧೀಶರು ಇವತ್ತು ನಮ್ಮ ಗಂಗಾವತಿಯನ್ನು ಸ್ವಚ್ಛ ಆಗಬೇಕು, ಪ್ಲಾಸ್ಟಿಕ್ ಮುಕ್ತ ಆಗ್ಬೇಕಂತೇಳಿ ಅವರು ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಮ್ಮ ಗಂಗಾವತಿ ನಾಗರಿಕ ಜನರ ಆರೋಗ್ಯ ದೃಷ್ಟಿಯಿಂದ ಇವತ್ತು ಈ ಪ್ಲಾಸ್ಟಿಕ್ ಮುಕ್ತ ಗ್ರಾಮ, ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನಾಗಿ ಮಾಡಲು ಪಣ ತೊಟ್ಟು ನಮ್ಮ ಜೊತೆಗೆ ಅವರು ಕೆಲಸ ಕಾರ್ಯವನ್ನು ಬದಿಬಿಟ್ಟು ಬಂದಿದ್ದಾರೆ. ಇದು ಎಷ್ಟು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ, ಇವತ್ತು ನಮ್ಮ ಗಂಗಾವತಿಯಲ್ಲಿ ಬಹಳಷ್ಟು ಪ್ಲಾಸ್ಟಿಕ್ಗಳು ಅತಿ ಹೆಚ್ಚು ಬಳಕೆ ಆಗ್ತದೆ. ಅದರಿಂದ ಆರೋಗ್ಯ ಆರೋಗ್ಯ ಕೂಡ ಬಹಳ ಕೆಡುತ್ತೆ. ಅಷ್ಟೇ ಅಲ್ಲ, ಕ್ಯಾನ್ಸರ್, ಬಿ ಪಿ, ಹಲವಾರು ಮಾರಕ ರೋಗಗಳು ಕೂಡ ಇವತ್ತು ನಮ್ಮ ಗಂಗಾವತಿಯಲ್ಲಿ ಆಡುವಂತ ಒಂದು ಸೂಚನೆಯನ್ನು ಕೂಡ ಡಾಕ್ಟರ್ ಕೂಡ ಹೇಳ್ತಾರೆ. ಆದ ಕಾರಣ ದಯವಿಟ್ಟು ನಮ್ಮ ಗಂಗಾವತಿ ನಗರ ನಗರದ ಎಲ್ಲಾ ಜನರು ದಯವಿಟ್ಟು ಮೂವತ್ತೊಂದು ಮಾರ್ಚ್ ಮೂವತ್ತೊಂದರೊಳಗಾಗಿ ನಮ್ಮಲ್ಲಿ ಇರ್ತಕ್ಕಂತ ಪ್ಲಾಸ್ಟಿಕ್ ಅನ್ನು ಎಲ್ಲ ಮುಕ್ತ ಮಾಡಿ ಮೂವತ್ತೊಂದನೇ ತಾರೀಕಿನಿಂದ ನಾವು ಒಂದು ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಇವತ್ತು ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಒಂದನೇ ತಾರೀಕಿನಿಂದ ಕಡ್ಡಾಯವಾಗಿ ಯಾರಾದ್ರೂ ಪ್ಲಾಸ್ಟಿಕ್ ಬಳಸಿದ್ರೆ ಅವ್ರ ಮೇಲೆ ಎಫ್ I R ಮತ್ತು ದಂಡವನ್ನು ವಿಧಿಸುವಂತ ಕೆಲಸ ನಾವು ಕಠಿಣವಾಗಿ ಮಾಡ್ತೇವೆ. ಅದ್ರ ಜೊತೆಗೆ ನಾವು ನೀವೆಲ್ಲರೂ ಇವತ್ತೊಂದು ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ಇಲ್ಲಿಂದನೇ ಕೂಡ ನಾವು ಪ್ಲಾಸ್ಟಿಕ್ ಅನ್ನು ಬಳಕೆ ಮಾಡಬಾರದು. ಸ್ವಚ್ಛ ಗ್ರಾ ಸ್ವಚ್ಛ ಗಂಗಾವತಿಯನ್ನಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಧಾನಸೌಧದಲ್ಲಿ ಕೂಡ ಇವತ್ತು ಗಂಗಾವತಿ ನಾವು ಮಾಡಿರ್ತಕ್ಕಂತ ಒಂದು ಏನು ಜಾಗರಣ ಜಾಥಾ ಇದೆ, ಅದು ವಿಧಾನಸೌಧಕ್ಕೆ ಮುಟ್ಟುವಂತ ಕೆಲಸ ಆಗ್ಬೇಕು. ಪ್ರತಿಯೊಬ್ಬರು ಜನರು ನಾವು ಇವತ್ತು ಯಾವುದೇ ಹೋರಾಟ ಇಲ್ಲದೆ ನಾವು ಏನು ಪಡೆಯಕ್ಕಾಗಲ್ಲ. ಅದು ನಮ್ಮ ಹಿಂದುಳಿದ ಅದು ಗಂಗಾವತಿ ಕೂಡ ಇವತ್ತು ಎಲ್ಲೇ ವಿಧಾನಸೌಧದಲ್ಲಿ ಕೂಡ ಬೇರೆ ಬೇರೆ ಎಂ ಎಲ್ ಎಗಳು ಅಂತ ಬೇರೆ ಡಿಸ್ಟ್ರಿಕ್ಟ್ ಅವರು ಮಾತಾಡ್ತಾರೆ ಹೊರತು ನಮ್ಮ ಜಿಲ್ಲೆಯ ನಮ್ಮ ಎಂ ಪಿಗಳಾಗಲಿ ಎಂ ಎಲ್ ಎಗಳಾಗಲಿ ಮಾತಾಡ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ನಾವು ನೀವೆಲ್ಲರೂ ಕೂಡ ಇವತ್ತು ಸಂಘಟನೆ ಪರಗಳು ಎಲ್ಲರೂ ಭಾಗವಹಿಸಿದ್ರಿ. ನಾವು ದಯವಿಟ್ಟು ತಮ್ಮ ಒಂದು ಸಂಘದಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಂಡು ಈ ಒಂದು ಸ್ವಚ್ಛ ಗಂಗಾವತಿಯನ್ನಾಗಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಂಗಾವತಿಗೆ ಚಾಲನೆ ಕೊಟ್ಟಿರುವಂತಹ ಎಲ್ಲಾ ಸಂಘ ಸಂಸ್ಥೆಗಳ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಅದೇ ರೀತಿ ದಯವಿಟ್ಟು ಆ ಒಂದು ಇದು ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ ಎಲ್ಲಿ ಪ್ಲಾಸ್ಟಿಕ್ ಬಹಳ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಗಂಗಾವತಿ ನಗರದಲ್ಲಿ ಹೈಯೆಸ್ಟ್ ಪ್ಲಾಸ್ಟಿಕ್ ಉಪಯೋಗ ಮಾಡಿರುವಂತಹ ಜಾಗ ಯಾವ್ದಾದ್ರು ಅಂತಂದ್ರೆ ಫಸ್ಟ್ ಬಾರ್, ಸೆಕೆಂಡ್ ಕಿರಾಣಿ ಅಂಗಡಿ, ಆಮೇಲೆ ಕಾಯಿಪಲ್ಯ ಅಂಗಡಿ, ಆಮೇಲೆ ಹಣ್ಣಿನ ಅಂಗಡಿ, ಹೂವಿನ ಅಂಗಡಿ, ಹಂಗೆ ಲೀಸ್ಟ್ ಮಾಡ್ಕೊಂತ ಹೋದಿದ್ರು. ಇದೆಲ್ಲ ಇವೆಲ್ಲ ಜಾಸ್ತಿ ಇರೋದು. ಅವ್ರು ಯಾಕೆ ಕಿರಾಣಿ ಅಂಗಡಿಯಲ್ಲಿ ಈಗ ಹೂವಿನ ಅಂಗಡಿ, ಹಣ್ಣಿನ ಅಂಗಡಿಯಲ್ಲಿ ಯಾಕೆ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಕಸ್ಟಮರ್ ಬಂದು ಕೇಳ್ತಾರೆ ಪ್ಲಾಸ್ಟಿಕ್ ಕವರ್ ಕೊಡಿ ಅಂತ. ಪ್ಲಾಸ್ಟಿಕ್ ಕವರ್ ಕೊಟ್ಟಿಲ್ಲ ಅಂದ್ರೆ ಬೇರೆ ಅಂಗಡಿಗೆ ಹೋಗ್ತಾರೆ ಅಂತ ಹೇಳಿ ಪ್ಲಾಸ್ಟಿಕ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಮೂವತ್ತೊಂದನೇ ತಾರೀಕಿನ ಗಡುವು ಕೊಟ್ಟಿದ್ದಾರೆ. ಎಲ್ಲಾ ಗೌರವ ನ್ಯಾಯಾಧೀಶ ಸಮ್ಮುಖದಲ್ಲಿ ಇವತ್ತು ಬಂದು ಇದು ತಿಳಿ ಹೇಳ್ತಾ ಇದ್ದಾರೆ. ಮೂವತ್ತೊಂದು ನಂತರ ಕಸ್ಟಮರ್ಸ್ ಯಾರೇ ಬಂದು ಕೇಳಿ ಅವ್ರಿಗೆ ಹೇಳ್ರಿ, ನೀವೇನು ಪ್ಲಾಸ್ಟಿಕ್ ಕವರ್ ಕೇಳಿದ್ರೆ ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಆಗುತ್ತೆ ಅಂತ ಹೇಳ್ರಿ. ನೀವು ನೀವೆಲ್ಲ ನಮ್ಮಲ್ಲಿ ಕ್ರಿಮಿನಲ್ ಕೇಸ್ ಆಗುತ್ತೆ ಅಂದ್ರೆ ಯಾರು ಬಂದು ನಿಮ್ಗೆ ಕಸ್ಟಮರ್ ಕೇಳಲ್ಲ. ಎಲ್ಲರಿಗೂ ಒಂದು ಅದಕ್ಕೊಂದು ಸಬ್ಸ್ಟಿಟ್ಯೂಟ್ ಇದೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಪ್ಲಾಸ್ಟಿಕ್ ಕವರ್ ಯಾಕೆ ಬ್ಯಾನ್ ಮಾಡ್ಬೇಕು, ಫ್ಯಾಕ್ಟ್ರಿ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ. ಈ ಫ್ಯಾಕ್ಟ್ರಿ ಗಿಕ್ಟ್ರಿ ಗಂಗಾವತಿ ಜುರಿಸ್ಡಿಕ್ಷನ್ ಎಲ್ಲಾದ್ರೂ ಇತ್ತಂದ್ರೆ ನೀವು ತಿಳಿಸಿ, ತಿಳಿಸಿದ್ರೆ ಡೆಫಿನೆಟ್ಲಿ ಆ ಫ್ಯಾಕ್ಟ್ರಿ ಸಮೇತ ಬಂದ್ ಮಾಡ್ತೀವಿ. ಗಂಗಾವತಿ ಇಲ್ಲ ಅಂದ್ಮೇಲೆ ನಾವು ಆ ಬೇರೆ ಕಡೆ ಇದ್ಮೇಲೆ ಗಂಗಾವತಿ ಏನೈತೆ ನಾವು ಅಷ್ಟೇ ನೋಡ್ಬೇಕಾಗುತ್ತೆ. ಆಮೇಲೆ ಮೂವತ್ತೊಂದನೇ ತಾರೀಕು ನಂತರ ಒಂದು ವೇಳೆ ಪ್ಲಾಸ್ಟಿಕ್ ಕವರ್ಗಳು ಏನಾದ್ರೂ ಯೂಸ್ ಮಾಡಿದ್ರೆ ನಮ್ಮ ವಕೀಲರ ಸಂಘದಿಂದ ಫಸ್ಟ್ ಕೇಸ್ ಮಾಡೋದು ನಾವು ಕಮಿಷನರ್ ಮೇಲೆ, ನಗರಸಭೆ ಕಮಿಷನರ್ ಮೇಲೆ, ನಗರಸಭೆ ಅಧ್ಯಕ್ಷರ ಮೇಲೆ. ಅವ್ರ ಮೇಲೆ ನಾವು ಸೀರಿಯಸ್ ಆಗಿ ಆಕ್ಷನ್ ತಗೊಂಡ್ವಿ. ಯಾಕಂದ್ರೆ ನಾವು ಕೇಸ್ ಫೈಲ್ ಮಾಡಿದ್ವಿ, ಬೇಡ ಅವ್ರು ಹೇಳಿದ್ರು, ನಾವು ಇನಿಷಿಯೇಟ್ ತಗೊಂಡ್ವಿ. ನೆಕ್ಸ್ಟ್ ಏನೇ ಇದೆ, ಯಾವುದೇ ಅಂಗಡಿಗಳಾಗ್ಲಿ ಪ್ಲಾಸ್ಟಿಕ್ ಅವರು ಉಪಯೋಗ ಮಾಡಿದ್ರೆ ನಾವು ನಮ್ ಅವ್ರ ಮೇಲೆ ಆಕ್ಷನ್ ತಗೊಂತೀವಿ ಅಂದ್ರೆ ಅವ್ರು ನಿಮ್ಮ ಮೇಲೆ ಆಕ್ಷನ್ ತಗೊಂತಾರ. ಈ ಸರಿ ಬರೀ ಫೈನ್ ಅಲ್ಲ, ಯಾಕಂದ್ರೆ ಗಂಗಾವತಿ ಮಂದಿ ಫೈನ್ ಕಟ್ಟಿ ಹೊರ ಬಂದ್ಬಿಡ್ತೈತೆ. ಫೈನ್ ಇಲ್ಲ, ಡೆಫಿನೆಟ್ಲಿ ಈ ಸರಿ ಎಲ್ಲರ ಮೇಲೂ ಎಫ್ ಐ ಆರ್ ಆಗುತ್ತೆ. ದಯವಿಟ್ಟು ಇದೊಂದು ಅರ್ಥ, ನೀವೇನು ಭೂಮಿ ತಾಯಿಗೆ ಒಂದು ಏನಾದ್ರು ಸೇವೆ ಮಾಡ್ಬೇಕಂದ್ರೆ ದಯವಿಟ್ಟು ಪ್ಲಾಸ್ಟಿಕ್ ಕವರ್ ನಿಷೇಧ ಮಾಡ್ರಿ, ನಗರಸಭೆಯವರಿಗೆ ಕೋಆಪರೇಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. Thank you.
नमस्कार, मैं भारत विकास परिषद से अवनी मोता और प्लस चारणा ग्रुप से भी हम ज्वाइन बिलोंग करते हैं। अ, मैं सिर्फ इतना ही करना चाहूंगी कि जिससे हो अपनी अगली पीढ़ी से प्यार, जिसको भी हो अपनी अगली पीढ़ी से प्यार, वो अभी के अभी करेगा प्लास्टिक से इनकार। Are you ready with this? First tell me, are you ready with this? अगर आप अपने परिवार से, अपनी अगली पीढ़ी से प्यार करते हो तो प्लास्टिक को अभी और इसी वक्त से आपको मना करना होगा। इसके लिए एक छोटा सा प्रपोजल है जो आपको अपने घर से ही शुरू करना होगा। अगर आप सहमत हैं तो प्लीज इसको अप्लाई कीजिएगा। आपके घर पे जो भी लेडीज के छोटे छोटे पोहे पोहे के पैकेट्स आते हैं, इडली रवा के पैकेट्स आते हैं, डिटर्जेंट पाउडर के जो भी पैकेट्स आते हैं, आपके बच्चे जो भी चिप्स, वेफर्स, बिस्किट जो भी खाते हैं, आप बड़े वेफर्स एक पैकेट में जमा कीजिए, छोटे रेपर्स एक पैकेट में जमा कीजिए। म्यूनसिपालिटी में डालने का काम ही नहीं है। वो रेपर्स जमा करके एक महीना आप अपने घर पे ही वो प्रैक्टिस कीजिए, आपको लॉन्ग टाइम के लिए वो प्रैक्टिस अपने आप ही हो जाएगी। उस प्लास्टिक को हम यहाँ संस्था के थ्रू जमा करेंगे। हर एरिया में एक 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 आप अपनी रिस्पॉन्सिबिलिटी प्लीज आप खुद आगे चल के ये रिस्पॉन्सिबिलिटी लीजिएगा, क्योंकि ये गंगावती आपका अपना शहर है। तो आप खुद ही आप खुद ही ये सब कलेक्ट करना है और यहाँ संस्था को जमा करवाना है, जिससे ऑटोमेटिकली ये सारा प्लास्टिक जो भी प्लांटेशन है वहाँ पे जाएगा और वहाँ इसका अच्छे से यूज हो जाएगा। तो ऑटोमेटिकली यहाँ जो भी समस्या है प्लास्टिक की हो रही है, जिससे आज हम सब लड़ रहे हैं, वो ऑटोमेटिकली खत्म हो जाएगी। एटलीस्ट वन मंथ आप प्रैक्टिस कीजिए, बाकी की प्रैक्टिस आपको अपने आप ही हो जाएगी। आपको बस अपने पहले बच्चों को प्रोत्साहित करना है, अपने घर के लेडीज और अपने आप को प्रोत्साहित करना है। Thank you very much.
ನಿಮ್ಮಿಲ್ದೆ ಎಲ್ಲ ನಮ್ಮೆಲ್ಲರೂ ಸಹಕಾರ ಇಲ್ಲದೆ ಇದಕ್ಕೆ ಪೂರ್ತಿ ಆಗೋಕ್ ಸಾಧ್ಯ ಇಲ್ಲ. ನಾನು ಡಾಕ್ಟರ್ ಆಗಿ ಆರೋಗ್ಯ ದೃಷ್ಟಿಯಿಂದ ಪ್ಲಾಸ್ಟಿಕ್ ಬಗ್ಗೆ ಒಂದೆರಡೇ ಮಾತಾಡ್ತೀನಿ.
ಇವತ್ ನಾಳೆ ನಾವು ಸಣ್ಣ ವಯಸ್ಸಿನಲ್ಲಿ ಪುನೀತ್ ರಾಜ್ಕುಮಾರ್ ಆಗಿರುವಂತ ದುರ್ಘಟನೆಯನ್ನು ನಾವು ನೀವೆಲ್ಲರೂ ಸಾಮಾನ್ಯವಾಗಿ ಕೇಳ್ತಾ ಇದೀವಿ. ಇವ್ರ ಆದ್ಮೇಲೆ ಇವ್ರ ಇವ್ರ ದುರ್ಘಟನೆ ಆದ್ಮೇಲೆ ಜಾಸ್ತಿ ಕೇಳ್ತಾ ಇದೀವಿ. ಓಕೆ, ಇದಕ್ಕೆ ಒಂದು ಮೂಲ ಕಾರಣ ಈ ಪ್ಲಾಸ್ಟಿಕ್ ಹೌದು. ರಕ್ತನಾಳದ ದೇಹದ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್, ಕೊಬ್ಬಿನಂಶ, ಸಕ್ಕರೆ ಮತ್ತು ಒತ್ತಡದಿಂದ ಏನೇನ್ ಜಮಾ ಆಗುತ್ತೆ, ಅದೇ ರೀತಿ ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತ ನಮ್ಮ ಸಂಶೋಧನೆಯಲ್ಲಿ ಬಾಂಬೆ, ಪುಣೆ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ಲಡ್ ಟೆಸ್ಟ್ ನಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಸ್ ಅಂತ ಬರ್ತದೆ. ಸೊ ಮೈಕ್ರೋ ಪ್ಲಾಸ್ಟಿಕ್ಸ್ ನಮ್ಮ ರಕ್ತನಾಳಗಳಲ್ಲಿ ಜಾಮ್ ಮಾಡ್ತದೆ. ನಮಗೆ ಗೊತ್ತಿಲ್ಲದೆ ನಾವು ಸೇವನೆ ಮಾಡ್ತಾ ಇದ್ದೀವಿ ದಿನನಿತ್ಯ. ಬೆಳಗ್ಗೆ ಎದ್ದಾಗಿಂದ ಟೂತ್ ಪೇಸ್ಟ್ ಇಂದ ಹಿಡ್ಕೊಂಡು ರಾತ್ರಿ ಮಲಗೋ ತನಕ, ನೀರಿನ ಬಾಟಲ್ ತನಕನು ನಾವು ಸುಮ್ಮನೆ ಲೆಕ್ಕಾಚಾರ ಹಾಕಿದ್ರೆ ಮೋರ್ ದೆನ್ ಹಂಡ್ರೆಡ್ ಐಟಮ್ಸ್ ಇರ್ತವೆ. ಸೊ ಪ್ಲಾಸ್ಟಿಕ್ ಅನ್ನ ಏನೇನ್ ತೆಗಿಬೇಕು ಎಲ್ಲ ತೆಗಿಯಕ್ ಟ್ರೈ ಮಾಡ್ಬೇಕು. ಎಲ್ಲದೂ ಒಂದೇ ದಿವಸದಲ್ಲಿ ಆಗಲ್ಲ. ಪ್ರತಿ ವಾರ, ಪ್ರತಿ ತಿಂಗಳು ಒಂದೊಂದೇ ಒಂದೊಂದೇ ಪ್ಲಾಸ್ಟಿಕ್ ನ ನಾವು ತೆಗಿತಾ ಹೋದ್ರೆ ಮೇಜರ್ ನಮಗೆ ಆಗುವಂತಹ ದುರ್ಘಟನೆಗಳು, ನಮ್ಮ ರಕ್ತ ಸಂಚಾರದಲ್ಲಿ ಆಗ್ತಕ್ಕಂಥ ಬ್ಲಾಕೇಜ್ ಅವಾಯ್ಡ್ ಮಾಡ್ಬೋದು. ಸೆಕೆಂಡ್, ಪ್ಲಾಸ್ಟಿಕ್ ಪಾತ್ರೆ, ಬಿಸಿ ಐಟಮ್ಸ್ ಏನಾದ್ರು ಪ್ಲಾಸ್ಟಿಕ್ ಜೊತೆ ಬರ್ತಾಗ ಬೇರೆ ರೀತಿಯಾದ ರಾಸಾಯನಿಕ ಪದಾರ್ಥಗಳು ನಮ್ಗೆ ಅದರಿಂದ ರಿಲೀಸ್ ಆಗಿ ಅವನ್ನು ನಮ್ಮ ದೇಹದಲ್ಲಿ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಮಾಡುತ್ತೆ ಮತ್ತು ಕ್ಯಾನ್ಸರ್ಗೆ ದಾರಿ ಮಾಡಿಕೊಳ್ಳುತ್ತೆ. ಸೊ ಎರಡು point, blood blockages, second cancer. So ಎರಡಕ್ಕೂ ಮೂಲ ಪ್ಲಾಸ್ಟಿಕ್ ಇಂದ ಶುರು ಆಗುತ್ತೆ. ಸೊ ದಯವಿಟ್ಟು ಇದನ್ನ ಅವೇರ್ನೆಸ್ ನಿಮ್ಮೆಲ್ಲರಿಗೂ ಜಾಗೃತಿಯನ್ನು ಮೂಡಿಸಿ ಡಾಕ್ಟರ್ ಆಗಿ ನಮ್ಮ ಕೆಲಸನ ನಾವು ಮಾಡ್ತಿದ್ದೇವೆ. ಸೊ ಎಲ್ಲರೂ ಇದನ್ನ ಅರಿತು ದಯವಿಟ್ಟು ಇವತ್ತಿನ ಪ್ಲಾಸ್ಟಿಕ್ ವಿರುದ್ಧ ಆಂದೋಲನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಇವತ್ತು ನಮ್ಮ ಗಂಗಾವತಿಯ ನ್ಯಾಯಾಧೀಶರು ಪ್ಲಾಸ್ಟಿಕ್ ಮುಕ್ತ ಅಂದ್ರೆ ಇವತ್ತು ಜಾಥಾ ಬಂದಿದ್ದಾರೆ. ಅವರು ತಮ್ಮ ಸಮಯವನ್ನ ಮೀಸಲಿಟ್ಟು ಇವತ್ತು ಯಾಕೆ ಬಂದಿದ್ದಾರೆ ಅಂದ್ರೆ ಗಂಗಾವತಿ ಜನತೆಯ ಆರೋಗ್ಯದ ದೃಷ್ಟಿಯಿಂದ ಬಂದಿದ್ದಾರೆ. ಈಗ ನಾವು ಈಗೇನ್ ನಾವು ಜಾಥಾದಲ್ಲಿ ಬಂದಿದ್ವಿ, ಒಬ್ರು ಹತ್ತು ಜನಕ್ಕೆ ಹತ್ತು ಜನ ಇನ್ನೂ ಹತ್ತು ಜನಕ್ಕೆ ಹೇಳ್ತಕ್ಕಂಥ ಕೆಲಸವನ್ನ ನಾವೇ ಮೊದಲಿಂದ ಮಾಡೋಣ. ನಾಳೆಯಿಂದ ಯಾರು ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡಬಾರ್ದು. ಈಗಾಗಲೇ ಕಮಿಷನರ್ ಹೇಳಿದ್ದಾರೆ, ವಕೀಲರ ಸಂಘದವರು ಹೇಳಿದ್ದಾರೆ. ಹೀಗಾಗಿ ನಾವು ನಮ್ಮ ಆರೋಗ್ಯದ ದೃಷ್ಟಿಯಿಂದ ಎಲ್ಲರೂ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನಾಗಿ ಮಾಡೋಣ ಅಂತಂದೇಳಿ ಈ ಮೂಲಕ ಎಲ್ಲರಿಗೂ ವಿನಂತಿಸಿಕೊಳ್ಳ.
ನಾಗರಿಕರು, ಎಲ್ಲ ಒಂದು ಸಂಘ ಸಂಸ್ಥೆಗಳು ಈ ಒಂದು ಜಾಥಾದಲ್ಲಿ ಭಾಗವಹಿಸಿ ನಮ್ಮ ಗಂಗಾವತಿ ನಗರದ ಜನರ ಆರೋಗ್ಯ ದೃಷ್ಟಿಯಿಂದ ನಮ್ಮ ನ್ಯಾಯ ಗೌರವಾನ್ವಿತ ನ್ಯಾಯಾಧೀಶರು ತಮ್ಮ ಸಮಯವನ್ನು ಬದಿಗೊತ್ತಿ, ಕೆಲಸವನ್ನು ಬದಿಗೊತ್ತಿ ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡು ಗಂಗಾವತಿ ನಗರದಲ್ಲಿರ್ತಕ್ಕಂಥ ನಮ್ಮ ಏನು ನಾಗರಿಕರಿದ್ದಾರೆ, ಸಾರ್ವಜನಿಕರಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಸಿಗಲಿ ಅಂತೇಳಿ ಈ ಒಂದು ಜಾಥಾವನ್ನು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನೀವು ಎಲ್ಲ ನಮ್ಮ ಜನರು ಏನಿದ್ದೀರಿ, ನಾಗರಿಕರು ಏನಿದ್ದೀರಿ, ನಾವು ಈ ಒಂದು ಜಾಥಕ್ಕೆ ಸಹಕಾರ ಕೊಡಬೇಕು. ಯಾಕಂದ್ರೆ ಆರೋಗ್ಯ ದೃಷ್ಟಿಯಿಂದ ಮುಂದಿನ ಪೀಳಿಗೆ ನಮ್ಮ ನಾವು ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕಂದ್ರೆ ನಾವು ಮೊದಲು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು.
ಈಗ ಮೂವತ್ತೊಂದನೇ ತಾರೀಕುವರೆಗೂ ನಿಮ್ಗೆ ಗಡುವು ಇದೆ. ಆ ಒಂದು ಮೂವತ್ತೊಂದನೇ ತಾರೀಕುವರೆಗೂ ನೀವು ಏನು ಪ್ಲಾಸ್ಟಿಕ್ ನಿಮ್ ಕಡೆ ಇದ್ದಾವೆ, ಅವುಗಳಲ್ಲಿ ಉಪಯೋಗ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಒಂದನೇ ತಾರೀಕಿನಿಂದ ತಾವು ಯಾರು ಆ ಪ್ಲಾಸ್ಟಿಕ್ ಅನ್ನ ಒಂದು ಉಪಯೋಗಿಸಬಾರ್ದು. ಒಂದು ವೇಳೆ ಉಪಯೋಗಿಸಿದ್ರೆ ನಿಮಗೆ ದಂಡ ಹಾಕ್ತಕ್ಕಂಥ ಕೆಲಸ ನಮ್ಮ ಕಮಿಷನರ್ ಮಾಡ್ತಾರೆ, ನಗರಸಭೆಯ ಕಮಿಷನರು. ಅದೇ ರೀತಿಯಾಗಿ ನಿಮ್ಮ ಪರವಾಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಎಫ್ I R ಆಗುತ್ತೆ. ನಿಮ್ಮ ಪರವಾಗಿ ಯಾರು ವಕೀಲರು ವಾದ ಮಾಡಲ್ಲ. ದಯವಿಟ್ಟು ಅವರು ಈಗಾಗಲೇ ವಕೀಲರ ಸಂಘದವರು ಇದ್ದಾರೆ. ದಯವಿಟ್ಟು ನಾನು ಗಂಗಾವತಿಯ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ಈ ಒಂದು ಗಂಗಾವತಿ ನಗರ ಪ್ಲಾಸ್ಟಿಕ್ ನಿಷೇಧ ಗಂಗಾ ಮುಕ್ತ ಆಗಲೇಬೇಕು. ನೀವು ಸಹಕಾರ ಕೊಡ್ತೀರಿ ಅಂತೇಳಿ ಭಾವಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ನಿರ್ಮಾಣಕ್ಕಾಗಿ ಇವತ್ತು ಮೂರು ನ್ಯಾಯಾಧೀಶರು ಏನು ಇವತ್ತು ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಇವತ್ತು ಗಂಗಾವತಿನ ಒಂದು ಸುಂದರವಾಗಿ ಕಾಣುವ ಒಂದು ವಿಚಾರವಾಗಿ ಎಲ್ಲ ಇವತ್ತು ಬಂದಿದ್ದೀವಿ. ದಯಮಾಡಿ ದುಡ್ಡು ಕೊಟ್ಟು ಒಂದು ಅದೇನಂತಾರೆ ರೋಗವನ್ನ ನಾವು ಕೊಂಡ್ಕೊಳ್ಳೋಣ ಅಂತ. ಹಂಗಾಗಿ ದಯಮಾಡಿ ಯಾರು ಪ್ಲಾಸ್ಟಿಕ್ ಮಾರೋದಕ್ಕಿಂತ ಬಳಸೋದು ದೊಡ್ಡ ಅಪರಾಧ ಆಗುತ್ತೆ. ಹಾಗಾಗಿ ತಾವು ಯಾರು ಪ್ಲಾಸ್ಟಿಕ್ ನ ಬಳಸಬಾರ್ದು. ಈ ಮೂವತ್ತೊಂದನೇ ತಾರೀಕಿಗೆ ಗಡುವು ಕೊಟ್ಟಿದ್ದಾರೆ. ಆ ಮೂವತ್ತೊಂದನೇ ತಾರೀಕಿನ ಮೇಲೆ ನಿರಂತರವಾಗಿ ನಮ್ಮ ಸಂಘಟನೆಗಳು ಪ್ರತಿ ಒಂದು ಹೋಟ್ಲ್ಗಳಿಗೆ, ಪ್ರತಿ ಒಂದು ಅಂಗಡಿಗಳಿಗೆ ಬಂದು ನಾವು ಚೆಕ್ ಮಾಡ್ತೀವಿ. ಯಾರಲ್ಲಿ ಪ್ಲಾಸ್ಟಿಕ್ ಇತ್ತಂದ್ರೆ ಅವ್ರ ವಿರುದ್ಧ ನಾವು ನಾವೇ ಸ್ವತಃ ಕಂಪ್ಲೇಂಟ್ ಮಾಡ್ತೀವಿ. ಅದಕ್ಕೆ ತಮ್ಮ ಮೇಲೆ ಎಫ್ I R ಆಗಬಹುದು. ದಯಮಾಡಿ ಇವತ್ತು ಈ ಕ್ಷಣದಿಂದಲೇ ಪ್ಲಾಸ್ಟಿಕ್ ನ ನಿಷೇಧ ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.